ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಮೃದುವಾಗಿ ಹೇಗಿದೆ ನೋಡಿ. ಆ ಥರ ನೀವು ಮನೇಲಿ ಮಾಡ್ಕೋಬೋದು, ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ 1 ಕಪ್ ನೀರು ಹಾಕ್ಕೊಳ್ಳಿ, ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ನೀರು ಕುದಿ ಬಂದ ಮೇಲೆ ಜೋಳದ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, 1 ಕಪ್ ನೀರಿಗೆ 1 ಕಪ್ ಜೋಳದ ಹಿಟ್ಟು ಬೇಕಾಗುತ್ತೆ. ಹಿಟ್ಟು ಹಾಕಿ ಚೆನ್ನಾಗಿ ತಿರುವ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಗಂಟು ಗಂಟು ಮಾಡ್ಕೋಬೇಡಿ, ಗಂಟಾದರೂ ತಿರುಗ್ತಾ ತಿರುಗ್ತಾ ಹೊರಟೋಗುತ್ತೆ. ಅದಾದಮೇಲೆ ಇನ್ನೂ ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತು, ಹಾಕ್ಕೊಂಡೆ. ಹಾಕ್ಕೊಂಡು ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಮುದ್ದೆ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಆ ಥರ ಚೆನ್ನಾಗಿ ತಿರುವ್ಕೊಳ್ಳಿ. ಚೆನ್ನಾಗಿ ತಿರುಕೊಂಡು ಆದಮೇಲೆ ಸ್ಲ್ಯಾಬು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಚೆನ್ನಾಗಿ ತಿರುಗ್ಕೊಂಡು ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಬಿಸಿ ಬಿಸಿ ಇರೋವಾಗಲೇ ಕೈಯಿಂದ ನಾದ್ಕೋಬೇಕು. ಕೈ ಏನಾದರೂ ಸುಡ್ತಾ ಇದೆ ಅಂತ ಅನಿಸಿದ್ರೆ ಕೈಗೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಈ ಸ್ಟೇಜಲ್ಲಿ ಬಂದಾಗ ಹಸಿಟ್ಟು ಏನಾದರೂ ಸ್ವಲ್ಪ ಮೆತ್ತ ಮೆತ್ತಗೆ ಅನ್ನಿಸ್ತಿದ್ರೆ ಈಗ ಜೋಳದ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ಎಷ್ಟು ನಾದುತ್ತೀವಿ ಚೆನ್ನಾಗಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಸ್ಮೂತಾಗಿ. ಎರಡು ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಯಾವ ಸೈಜ್ ರೊಟ್ಟಿ ಬೇಕು ಆ ಸೈಜ್ಗೆ ಉಂಡೆ ಮಾಡಿ ಇಟ್ಕೊಳ್ಳಿ. ಬಿಸಿ ಇದ್ದಾಗೇ ನಾದ್ಕೊಂಡು ಒತ್ಕೋಬೇಕು, ಇಲ್ಲ ಅಂತ ಅಂದರೆ ಚೆನ್ನಾಗಿ ಬರಲ್ಲ ರೊಟ್ಟಿ. ಒಂದು ಉಂಡೆ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಕೊಳ್ಳಿ, ಒಂದು ಬಟ್ಟೆ ಹಾಕಿ. ಇಲ್ಲ ಅಂದರೆ ತಣ್ಣಗಾಗೋದ್ರೆ ಒತ್ತಕ್ಕೂ ಆಗಲ್ಲ, ತಟ್ಟಕ್ಕೂ ಆಗಲ್ಲ, ಚೆನ್ನಾಗಿ ಬರಲ್ಲ, ಗಟ್ಟಿ ಗಟ್ಟಿ ಬರುತ್ತೆ. ನಾನು ಕೈಯಿಂದ ತಟ್ಟಲ್ಲ, ಲಟ್ಟಣಿಗೆಯಿಂದನೇ ಚಪಾತಿ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋತೀನಿ. ನನಗೆ ಇದೇ ಈಸಿ ಅನ್ನಿಸ್ತು, ಅದಕ್ಕೆ ನಾನು ಇದೇ ಥರ ಮಾಡ್ಕೋತೀನಿ. ನೋಡಿ, ಮೊದಲಿಗೆ ತವಾನ ಬಿಸಿ ಆಗಕ್ಕೆ ಇಟ್ಬಿಡಿ, ಬಿಸಿ ಆಗ್ತಾ ಇರಲಿ. ಅಷ್ಟರಲ್ಲಿ ನಾವು ಒತ್ಕೊಳ್ಳೋಣ. ಇದೆಲ್ಲ ಒತ್ತೋ ಅಷ್ಟರಲ್ಲಿ ತವಾ ಬಿಸಿ ಆಗುತ್ತೆ, ಆಮೇಲೆ ತವಾ ಮೇಲೆ ಹಾಕ್ಬೋದು.
ನಾವು ಅವಾಗ ಒಂದ್ಸಲಿ ಉಂಡೆ ಮಾಡಿ ಇಟ್ಟಿರ್ತೀವಿ, ಅದು ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಅದನ್ನು ಒಂದ್ಸಲಿ ಚೆನ್ನಾಗಿ ಕೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಅದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಕೊಳ್ಳಿ. ಹಸಿಟ್ಟು ಹಾಕಾದ್ಮೇಲೆ ನಾವು ಕೈಯಿಂದನೇ ಸ್ವಲ್ಪ ಅದನ್ನು ಹಿಂಗೆ ಮಾಡ್ಕೋಬೇಕು. ಮೊದಲೇ ಒತ್ತೀವಿ ಅಂತ ಅಂದರೆ ಅದು ಚೆನ್ನಾಗಿ ಬರಲ್ಲ. ಕೈಯಿಂದ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಕೊಂಡು ಅಗಲ ಮಾಡ್ಕೊಳ್ಳಿ. ಅದಾದಮೇಲೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳಿ. ನಾನು ಹೆಂಗೆ ಹೇಳ್ಕೊಡ್ತೀನಿ ಅದೇ ಥರ ಮಾಡಿ. ಒಂಚೂರು ಅಂಟಲ್ಲ, ಕಿತ್ತು ಹೋಗಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹೀಗೆ ಚೆನ್ನಾಗಿ ಒತ್ಕೊಳ್ಳಿ. ನಾನು ಚಪಾತಿ ಹೆಂಗೆ ಒತ್ಕೋತೀನೋ ಅದೇ ಥರ ಇದು ಒತ್ಕೋತೀನಿ. ಏನು ಕಷ್ಟ ಅಂತ ಅನಿಸಲ್ಲ. ಅದಕ್ಕೆ ಚಪಾತಿಗಿಂತ ಸ್ಮೂತಾಗಿ ಜೋಳದ ರೊಟ್ಟಿನೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮೊದಲು ಭಯ ಆಗ್ತಿತ್ತು ನನಗೂ, ಕಿತ್ತೋಗುತ್ತೆ, ಚೆನ್ನಾಗಿ ಬರಲ್ಲ ಅಂತ ಮಾಡ್ತಿರಲಿಲ್ಲ. ಈಗ ನಂಗೆ ತುಂಬ ಈಸಿ ಆಗೋಗಿದೆ. ಚಪಾತಿಗಿಂತ ಇದೇ ಈಸಿ ಇದೆ ಅಂತ ಅನಿಸುತ್ತೆ. ಚೆನ್ನಾಗೂ ಹೊತ್ಕೋಬೋದು, ಮತ್ತು ಎಲ್ಲೂ ಕಿತ್ತೋಗಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ಅದಕ್ಕಿಂತ ಸ್ಮೂತಾಗೇ ಬರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ನೀವು. ಈಗ ಒತ್ಕೊಂಡಿದ್ದು ಆಯಿತು. ಒತ್ಕೊಂಡಿದ್ದು ಆದಮೇಲೆ ತವಾ ಮೇಲೆ ಹಾಕಿ ಹಾಕಿ ಸ್ವಲ್ಪ ಬೆಳ್ಳಗೆ ಹಸಿಟ್ಟಿರುತ್ತಲ್ವ, ಅದಕ್ಕೆ ಒಂದು ನೀವು ಯಾವುದಾದ್ರೂ ಬಟ್ಟೆ, ಚೆನ್ನಾಗಿರೋ ಬಟ್ಟೆನ ನೀರಲ್ಲಿ ಒದ್ದೆ ಮಾಡಿಕೊಂಡು ರೊಟ್ಟಿ ಮೇಲೆ ಹಾಕ್ಕೊಳ್ಳಿ. ನಾನು ಟಿಶ್ಯೂ ಪೇಪರಿಂದ ಹಾಕ್ಕೋತಿದ್ದೀನಿ, ನನ್ನ ಬಟ್ಟೆಯಿಂದ ಎಲ್ಲ ಹಾಕಲ್ಲ. ಟಿಶ್ಯೂ ಪೇಪರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮೇಲೆ ಟ್ಯಾಪ್ ಟ್ಯಾಪ್ ಹಂಗೆ ಮಾಡ್ತೀನಿ. ಒಂದು ಕಡೆ ಸ್ವಲ್ಪ ಚೆನ್ನಾಗಿ ಬೆಂದ ಆದಮೇಲೆ ಇನ್ನು ಒಂದು ಕಡೆ ತಿರುವಾಕೊಳ್ಳಿ. ತಿರುವು ಹಾಕ್ಕೊಂಡು ಆ ಕಡೆ ಸ್ವಲ್ಪ ಚೆನ್ನಾಗಿ ಬೇಯಲಿ. ಅದಾದಮೇಲೆ ಇನ್ನೂ ಒಂದು ಕಡೆ ಹಾಕ್ಕೊಂಡು ಒಂದು ಟಿಶ್ಯೂ ಪೇಪರ್ ಇಲ್ಲ ಬಟ್ಟೆಯಿಂದ ಅದ್ರ ಮೇಲೆ ಹಿಂಗೆ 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 ಒತ್ತುತ್ತಾ ಇರಿ. ಆಗೇನಾಗುತ್ತೆ, ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಜೋಳದ ರೊಟ್ಟಿ ಅಂತಲೇ ಅನಿಸಲ್ಲ, ಚಪಾತಿ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಮಾಡಿರೋ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಸ್ಮೂತಾಗಿ ಬೇಡ, ಖಡಕ್ಕಾಗಬೇಕು ಅಂತ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ನಿಧಾನವಾಗಿ ಬೇಯಿಸ್ತಾ ಇದ್ದರೆ ಅದೇ ಖಡಕ್ ರೊಟ್ಟಿ ಆಗುತ್ತೆ. ನಮ್ಮ ಮನೇಲಿ ಸ್ಮೂತಾಗಿರೋ ರೊಟ್ಟಿ ಇಷ್ಟ, ಅದಕ್ಕೆ ನಾವು ಸ್ಮೂತಾಗಿರೋದು ಮಾಡ್ಕೋತೀವಿ. ನಿಮಗೆ ಖಡಕ್ ಬೇಕು ಅಂತ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸಿ, ಅದು ಖಡಕ್ ರೊಟ್ಟಿ ಆಗುತ್ತೆ.
ಇದ್ರ ಜೊತೆ ನಾನು ಎಣ್ಗಾಯಿ ಗೊಜ್ಜು ಮಾಡಿದ್ದೆ, ಬದನೆಕಾಯಿ ಎಣ್ಗಾಯಿ. ನೀವು ಅದು ಟ್ರೈ ಮಾಡಿ. ಚಟ್ನಿ ಪುಡಿ ಮತ್ತು ಮೊಸರು ಅದು ಚೆನ್ನಾಗಿರುತ್ತೆ, ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ಯಾವುದಾದ್ರೂ ಪಲ್ಯ ಮಾಡ್ತೀವಿ ಅಂದ್ರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಬದನೆಕಾಯಿ ಎಣ್ಗಾಯಿ ಮತ್ತು ಜೋಳದ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.